ಸ್ನೇಹಿತರೆ, gruhalakshmi ಯೋಜನೆ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಎಲ್ಲರೂ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಬಟ್ ಎಲ್ಲರೂ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಯಾಕಂತೇಳಿದರೆ ನಾವು ವಿಡಿಯೋ ಮಾಡಿರೋ ಪ್ರಕಾರ ಹಣ ಕ್ರೆಡಿಟ್ ಆಗ್ತಾ ಇಲ್ಲ, ತುಂಬ ಸ್ಲೋ ಆಗಿ ಕ್ರೆಡಿಟ್ ಆಗ್ತಾ ಇದೆ. ನಿನ್ನೆ ಹತ್ತತ್ರ ಏನಿಲ್ಲ ಅಂದ್ರೆ ಒಂದು ಅರವತ್ತೆಪ್ಪತ್ತು ಲಕ್ಷ ಜನರಿಗೆ ಹಣ ಬರಬೇಕಾಗಿತ್ತು. ತುಂಬ ಕಡಿಮೆ ಜನರಿಗೆ ನಿನ್ನೆ ಹಣ ಬಂದಿರೋದಿದೆ. ಅಂದರೆ ಇಪ್ಪತ್ತೇಳನೇ ತಾರೀಕು, ಇವತ್ತು ಇಪ್ಪತ್ತೆಂಟನೇ ತಾರೀಕಿದೆ. ಸೊ ಇವತ್ತು ಎಷ್ಟು ಜನಕ್ಕೆ ಬರುತ್ತೆ ಅಂತ ನೋಡೋಣ. ಇನ್ನು ಸುಮಾರಷ್ಟು ಜನರು ನನಗೇನು ಪ್ರತಿ ತಿಂಗಳು ಮೆಸೇಜ್ ಹಾಕೋಂಥವ್ರಿಗೇನೆ ಹಣ ಬಂದಿಲ್ಲ. ಸ್ವಲ್ಪ ಜನಕ್ಕೆ ಬಂದಿದೆ ಅಂತಿದ್ರೆ ಸ್ವಲ್ಪ ಜನಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ, ಹಣ ಬಿಡುಗಡೆ ಆಗಿದೆ ಅನ್ನೋದೇ ಡೌಟ್ ಬರ್ತಾ ಇದೆ, ಆ ರೀತಿಯಾಗಿ ಆಗೋಗಿದೆ. ಬಟ್ ಇಪ್ಪತ್ತ್ಮೂರು ಎನಿವೇ ರಿಲೀಸ್ ಆಗಿದೆ, ಅದರಲ್ಲೇನು ಎರಡು ಮಾತಿಲ್ಲ. ಇಪ್ಪತ್ತ್ಮೂರನೇ ಕಂತು ರಿಲೀಸ್ ಆಗಿದೆ. ಒಂದು ದಿನ ತಡ ಆದರೂ ಪರವಾಗಿಲ್ಲ, ಎಲ್ಲರಿಗೂ ಹಣ ಬರುತ್ತೆ ಸ್ನೇಹಿತರೆ. ಸೊ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಕಂತಿನ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ನಮ್ಗೆ ಇವಾಗ ಇಪ್ಪತ್ತ್ಮೂರನೇ ಕಂತನ್ನ ರಿಲೀಸ್ ಮಾಡಿದ್ದಾರೆ. ಆಗಸ್ಟ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಸೊ ಇವಾಗ ನಮಗೆ ಬರಬೇಕಾಗಿರೋದು ಯಾವುದು ಅಂತ ಹೇಳಿದರೆ, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಬೇಕು ಸರ್ಕಾರ. ಸೊ ಅವ್ರು ಏನಂತ ಹೇಳಿದ್ರು ಅಂದರೆ, ಇಪ್ಪತ್ತೆಂಟಕ್ಕೆ ನಾವು ಇಪ್ಪತ್ತ್ಮೂರನೇ ಕಂತು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇವಾಗ ಮುಂಚೆನೇ ಬಿಡುಗಡೆ ಮಾಡಿದ್ದಾರೆ. ಸೊ ಇವಾಗ ಏನಂತ ಹೇಳಿದರೆ, ನಮಗೆ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ಕಂತು ಬಂದು ಈ ನವೆಂಬರ್ ಮೂವತ್ತೊಂದನೇ ತಾರೀಕು ಮೂವತ್ತನೇ ತಾರೀಕಿನ ಒಳಗಡೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ನಿಜ ಆದರೆ ಖಂಡಿತವಾಗ್ಲೂ ನಮ್ಮ ಮಹಿಳೆಯರಷ್ಟು ಖುಷಿ ಪಡೋರು ಯಾರೂ ಇಲ್ಲ. ಯಾಕಂತೇಳಿದ್ರೆ ಸರ್ಕಾರ ಹಣನ ಪೆಂಡಿಂಗ್ ಉಳಿಸ್ಕೊಂಡಿದೆ, ಅದು ಕೊಡಬೇಕು. ಅವ್ರು ಹೇಳಿರೋ ಪ್ರಕಾರ ಅದನ್ನು ನಮ್ಮ ಮಹಿಳೆಯರಿಗೆ ತಲುಪಿಸ್ಬೇಕಲ್ವ. ಸೊ ಪೆಂಡಿಂಗ್ ಹಾಕೊಂಡಿದ್ದಾರೆ. ಪೆಂಡಿಂಗ್ ಹಣ ಇವ್ರು ಒಂದೊಂದೇ ಕಂತು ಕೊಡ್ತಾ ಹೋದ್ರೆ ಕ್ಲಿಯರ್ ಮಾಡೋದು ಯಾವಾಗ ಅನ್ನೋ ಒಂದು ಕ್ವಶನ್ ಮಾರ್ಕ್ ಸಹ ಅಲ್ಲಿ ಬರ್ತಾವು. ಸೊ ಇವಾಗ ಮೂವತ್ತನೇ ತಾರೀಕೊಳಗೆ ಇವರು ಒಟ್ಟಿಗೆ ನಾಲ್ಕು ಸಾವಿರವನ್ನು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮೂಲಗಳಿಂದ ಬಂದಿರೋ ಮಾಹಿತಿಗಳಿದೆ ಆಗಿದೆ. ಇವ್ರು ಒಟ್ಟಿಗೆ ನಾಲ್ಕು ಸಾವಿರ ಕೊಡ್ತಾರಾ ಅಂತ ಕೇಳೋದಾದರೆ ಮೇ ಬಿ ಕೊಡ್ಬೋದು, ಕೊಡದೇನೂ ಇರ್ಬೋದು. ಇಲ್ಲಿ ಫಿಫ್ಟಿ ಫಿಫ್ಟಿ ಆನ್ಸರ್ ಬರುತ್ತೆ. gruhalakshmi ಸಂಘ ಮಾಡ್ತಾ ಇದ್ದಾರೆ, ಸೊ ಅದನ್ನು ಇವರು ಮುನ್ನಡೆಸ್ಬೇಕು ಅಂತೇಳಿ ಇರೋ ಕಂತುಗಳನ್ನೆಲ್ಲ ಕ್ಲೋಸ್ ಮಾಡಬೇಕು ಅನ್ನೋದಾಗುತ್ತೆ. ಸೊ ಆ ರೀತಿ ನೋಡಿದಾಗ ಇವರು ಒಟ್ಟಿಗೆ ಹಣ ಹಾಕಬಹುದು. ಇನ್ನು ಒಟ್ಟಿಗೆ ಹಣ ಹಾಕಲ್ಲ ಅಂತ ಯಾಕಂತ ಹೇಳಿದರೆ, ಇಷ್ಟು ದಿನದಲ್ಲಿ ಇವ್ರು ಯಾವತ್ತೂ ಒಟ್ಟಿಗೆ ನಾಲ್ಕು ಸಾವಿರ ಕೊಟ್ಟಿಲ್ಲ. ಒಂದು ತಿಂಗಳಲ್ಲಿ ಎರಡು ಸಾವಿರ ಎರಡೆರಡು ಸಾವಿರ ಅಂದರೆ ನಾಲ್ಕು ಸಾವಿರ ಕೊಟ್ಟಿದ್ದಾರೆ. ಹದಿನೈದು ದಿನ ಗ್ಯಾಪ್, ಹದಿನೈದು ದಿನ ಹದಿನೈದು ದಿನ ಗ್ಯಾಪಲ್ಲಿ ಇವರು ಹಣವನ್ನು ಕೊಟ್ಟಿರೋದಿದೆ. ಬಟ್ ಒಟ್ಟಾರೆಯಾಗಿ ಇವರು ಇಲ್ಲಿವರೆಗೂ ಕೊಟ್ಟಿಲ್ಲ ಸ್ನೇಹಿತರೆ. ಹಾಗಾಗಿ ಸೊ ಒಟ್ಟಾರೆಯಾಗಿ ಕೊಡ್ತಾರಾ ಇಲ್ವಾ ಅಂತಕ್ಕಂಥ ಒಂದು ಕ್ವಶನ್ಸು ಕಾಡೇ ಕಾಡುತ್ತೆ. ಬಟ್ ಅವ್ರು ಹೇಳಿರೋ ಪ್ರಕಾರ ಏನಾದರೂ ನಾಲ್ಕು ಸಾವಿರವನ್ನು ಒಟ್ಟಿಗೆ ಹಾಕಿದರೆ ಖಂಡಿತವಾಗ್ಲೂ ನಮ್ಮ ಮಹಿಳೆಯರು ಇಷ್ಟು ದಿನ ಕಾದಿದ್ದಾರಲ್ವ, ಅದಕ್ಕೆ ಒಂದು ಸಾರ್ಥಕತೆ ಅನ್ನೋದು ಸಿಗುತ್ತೆ. ನಾಲ್ಕು ಸಾವಿರ ಅನ್ನೋದು ಸಣ್ಣ ಅಮೌಂಟ್ ಅಲ್ಲ, ನಾಲ್ಕು ಸಾವಿರ ಅನ್ನೋದು ತುಂಬ ದೊಡ್ಡ ಅಮೌಂಟ್ ಆಗುತ್ತೆ. ಸೊ ಇವರು ಒಂದೊಂದೇ ಕಂತು ಕ್ಲಿಯರ್ ಮಾಡಿದ್ರು ಯಾವತ್ತು ಎಷ್ಟು ದಿನಕ್ಕೆ ಇವರು ಮುಗಿಸ್ತಾರೆ? ಅಟ್ಲೀಸ್ಟ್ ಪೆಂಡಿಂಗ್ ಹಣನ ಒಟ್ಟಿಗೆ ಹಾಕೋದ್ರಿಂದ ಸರ್ಕಾರಕ್ಕೂ ಒಂದು ಕ್ಲಿಯರ್ ಆಗಿದೆ ಅನ್ನೋದಿರುತ್ತೆ. ಸೊ ನಮ್ಮ ಮಹಿಳೆಯರಿಗೂ ಪೆಂಡಿಂಗ್ ಉಳಿಸ್ಕೊಂಡಿಲ್ಲ ಅನ್ನೋದು ಇರುತ್ತೆ. ಬಟ್ ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಅದೇ ರೀತಿಯಾಗಿ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, gruhalakshmi ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಯಾರಿಗೆ ಇನ್ ಕೇಸ್ ಈ ವಾರ ಪೂರ ನಿಮಗೆ ಹಣ ಬಂದಿಲ್ಲ ಅಂತೇಳಿದರೆ ನೀವು ಹೋಗಿ ಫಸ್ಟ್ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಸ್ಟೇಟಸಲ್ಲಿ ಏನಿದೆ, ಸ್ಟೇಟಸ್ ರನ್ನಿಂಗ್ ಇದೆಯಾ, ಆಕ್ಟಿವ್ ಇದೆಯಾ, ಡೆಡ್ ಆಗಿದೆಯಾ ಅಥವಾ ಡಿಲೀಟ್ ಮಾಡಿದಾರಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂತೇಳಿದರೆ ಹಣ ಬಿಡುಗಡೆ ಮಾಡಿದ್ದಾರೆ ಅಂದರೆ ಎಲ್ಲರಿಗೂ ಬರಬೇಕು, ತುಂಬ ಡಿಲೇ ಆಗುವಂಥದ್ದೇನು ಇರೋದಿಲ್ಲ. ಇಪ್ಪತ್ತೆರಡನೇ ಕಂತದ್ದು ಸುಮಾರಷ್ಟು ಜನರಿಗೆ ಬಂದೇ ಇಲ್ಲ, ಬರದೇ ಇರೋರು ಕಮೆಂಟ್ ಹಾಕಿ ಹಾಕಿ ಸುಮ್ಮನೆ ಆಗ್ಬಿಟ್ರು, ಅದು ಏನಾಯಿತು ಅಂತಲೂ ಗೊತ್ತಿಲ್ಲ. ಹಾಗಾಗಿ ನಿಮಗೂ ಅದೇ ರೀತಿ ಆಗಬಾರ್ದು ಅಂತ ಹೇಳಿದರೆ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ಪದೇ ಪದೇ ಸ್ಟೇಟಸ್ ಚೆಕ್ ಮಾಡ್ತಾಯಿರಿ. ಹಾಗೆ ನಿಮ್ಮ D B T application download ಮಾಡ್ಕೊಳ್ಳಿ. ಡಿ ಬಿ ಟಿ ಅಂತ ಗೂಗಲ್ ಪ್ಲೇಸ್ಟೋರಲ್ಲಿ ಹೊಡೆದ್ರೆ ಬರುತ್ತೆ. ಅದರಲ್ಲಿ ನಿಮ್ಮ ಕಂಪ್ಲೀಟ್ gruhalakshmi ಸ್ಟೇಟಸ್ನ ನೀವು ಚೆಕ್ ಮಾಡ್ಕೋಬೋದು. ಸೊ ಅಲ್ಲಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು gruhalakshmi ಸಂಘ ಸ್ಟಾರ್ಟ್ ಆಗ್ತಾ ಇದೆ. ಸಂಘದ ಬಗ್ಗೆ ಒಂದಷ್ಟು ಪಾಸಿಟಿವ್ ಇದೆ, ಒಂದಷ್ಟು ನೆಗೆಟಿವ್ ಇದೆ. ಅವ್ರು ಸಾಲ ಕೊಡ್ತೀವಿ ಅಂತಿದ್ರೆ ಕಡಿಮೆ ಬಡ್ಡಿ ಅಂತ ಹೇಳ್ತಿದ್ರೆ ಅದ್ರ ಬಗ್ಗೆನೂ ನಾನು ಮಾಹಿತಿ ಕೊಟ್ಟಿದ್ದೀನಿ ನಿಮಗೆ. ಇನ್ನು ಅಕ್ಕಪಡೆ ಅಕ್ಕಪಡೆ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅದ್ರ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋವನ್ನು ನಾನು ಮಾಡ್ತೀನಿ ಸ್ನೇಹಿತರೆ. ಬಟ್ ಇವಾಗ ಬಂದಿರತಕ್ಕಂಥ ಲೇಟೆಸ್ಟ್ ಅಪ್ಡೇಟ್ ಏನಂತ ಹೇಳಿದ್ರೆ, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣವನ್ನು ನಾವು ನವೆಂಬರ್ ಮೂವತ್ತೊಂದನೇ ತಾರೀಕಿಗೆ ಬಿಡುಗಡೆ ಮಾಡ್ತೀವಿ ಅಂದಿದ್ದಾರೆ. ನವೆಂಬರ್ ಮೂವತ್ತೊಂದಕ್ಕೆ ಅವ್ರು ಬಿಡುಗಡೆ ಮಾಡಿದ್ರೆ ನಮಗೆ ಸಿಗೋದೇ ಆ ಡಿಸೆಂಬರಿಗೆ ಸಿಗುತ್ತೆ. ಯಾಕಂದರೆ ಅಲ್ಲಿಂದ ಹತ್ತು ಹದಿನೈದು ದಿನ ಬೇಕಾಗುತ್ತೆ. ಹಾಗಾಗಿ ಕಾದು ನೋಡೋಣ ಸ್ನೇಹಿತರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಎನಿವೇ ಕೊಟ್ಟರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತುಂಬ ಒಳ್ಳೆಯ ಸುದ್ದಿ ಅಂತಲೇ ಹೇಳ್ಬೋದು. ಬಟ್ ಕೊಡೋದು ಡೌಟ್ ಇದೆ, ನೋಡುವ ಏನಾಗುತ್ತೆ ಅಂತೇಳಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.